ಸೂರಿ ತಕೋ ಗೋಬಿನುವೇ ಗೋಲ್ಗಪ್ಪನು ತಿನ್ನು ತಕೋ.
ಬೇಡ ನಂದಿನಿ ಅವ್ರೆ, ನೀವು ಕೇಳ್ತಿದ್ರಲ್ಲ ತುಂಬ ದಿನದಿಂದ ಗೋಬಿ ಬೇಕು ಪಾನಿಪುರಿ ಬೇಕು ಅಂತ, ಡಾಕ್ಟರ್ ಹೇಳಿದ್ರು ಅದೆಲ್ಲ ತಿನ್ನಬಾರ್ದು ಅಂತ, ಅದಕ್ಕೋಸ್ಕರ ನಿಮಗೆ ಕೊಟ್ಟಿರಲಿಲ್ಲ. ತುಂಬ ದಿನ ಆಗಿತ್ತಲ್ಲ ಅಂದ್ಬಿಟ್ಟು ಹಂಗೆ ತರಿಸ್ದೆ. ತಿನ್ನಿ. ಮತ್ತೆ ಇನ್ನೇನು ಊಟ ಮಾಡಿದ್ರಾ?
ಅಲ್ಲ ನೀವು ನೋಡ್ರಿ ಹಿಂಗಂತ ಕೂತಿದ್ದೀರಲ್ಲ, ಇಷ್ಟೊಂದ್ರೆ ಇದನ್ನ ಮೊದಲು ತಿಂತೀನಿ, ಹೊಟ್ಟೆ ಎಷ್ಟೇ ಹೋಗಿ ಊಟ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ನೀವು ಒಂದು ಪೀಸ್ ತಿನ್ಕೊಂಡಿದ್ರೆ ಗೋಬಿ ಆಯ್ತಿತ್ತು.
ಇಲ್ಲ ನಂದಿನಿ ಅವರೇ, ಇವಾಗ ತಾನೇ ಕಾಫಿ ಕುಡಿದ್ನಲ್ಲ, ಆಮೇಲೆ ಬಂದು ತಿಂದೆ, ಹೊಟ್ಟೆ ತುಂಬ್ದಂಗಿದೆ. ನೀವು ತಿನ್ನಿ.
ಅಲ್ಲ ಏನು ಮಾಡ್ತಿದ್ದೀರಿ ಆಗ್ಲಿಂದವ ಲ್ಯಾಪ್ಟಾಪ್ ಇಟ್ಕೊಂಡು ಹಂಗೆ ಕೂತಿದ್ದೀರಲ್ಲ?
ಅದೇನೆ ಹೋದ ತಿಂಗಳಿಂದ ನಾವು ಇದು ಮಾಡಿರಲಿಲ್ಲ, ಟ್ಯಾಲಿ ಮತ್ತು ಅಮೌಂಟುದು ಇದಿದೆಯಲ್ಲ ಬಿಸ್ನೆಸ್ದು, ಅದೇನು ಲೆಕ್ಕಾಚಾರ ಮಾಡಿಲ್ಲ. ಅವ್ರಿದ್ರಾಗ ಎಷ್ಟು ಪ್ರಾಫಿಟ್ ಆಗಿದೆ ಎಷ್ಟು ಲಾಸ್ ಆಗಿದೆ ಅನ್ನೋದನ್ನು ತಗೊಂಡಿರಲಿಲ್ಲ, ಮ್ಯಾನೇಜರ್ ಹತ್ರ ಇತ್ತು. ಇವತ್ತೆಲ್ಲನೂ ಕಳಿಸಿಸ್ಕೊಂಡಿದ್ದೀನಿ, ಅದನ್ನ ಚೆಕ್ ಮಾಡ್ತಾ ಇದ್ದೆ, ಹೆಂಗಿದೆ ಏನಿದೆ ಎಷ್ಟು ಸೇಲ್ ಆಗಿದೆ ಅಂತ. ಇವತ್ತಿದೆಲ್ಲ ಚೆಕ್ ಮಾಡಿಬಿಟ್ಟು ನಾಳೆ ಹೋಗಬೇಕು, ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲನೂ ನೋಡಬೇಕು, ಏನಿದೆ ಹೆಂಗಾಗಿದೆ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ. ಅದನ್ನೇ ನೋಡ್ತಾ ಕೂತಿದ್ದೆ. ಇನ್ನೇನು ಸಮಾಚಾರ?
ನಾನು ಬರ್ತೀನಿ, ನಾನು ನೋಡಿಲ್ವಲ್ಲ, ನಾನು ಕರ್ಕೊಂಡೋಗಿ. ನೀವು ಹೋಯ್ತಿದ್ದೀರಲ್ಲ ಆಗ ಆಗ ನಾನು ಹೆಂಗಿರೋದು ಅಂತ ನೋಡ್ತೀನಿ.
ಅದಕ್ಕೇನಂತೆ, ಕರ್ಕೊಂಡು ಹೋಗೋಣ, ನಾಳೆ ಹೋಗಿ ಬಂದುಬಿಡ್ತೀನಿ. ಹೆಂಗಿದೆ ಏನಿದೆ ಅದೆಲ್ಲ ನೋಡ್ಕೊಂಡು ಬಂದ್ಬಿಡ್ತೀನಿ. ಇನ್ನು ಯಾವತ್ತಾದ್ರೂ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಸರಿ.
ಅಲ್ಲ ನಂದಿನಿ ಅವರು, ಹೇಗಿದೆ ಗೋಬಿ ಪಾನಿ ಗೋಲ್ಗಪ್ಪ ಎಲ್ಲ ಚೆನ್ನಾಗಿದೆಯಾ?
ಏ ಗೋಬಿ ಇದೆಲ್ಲ ಚೆನ್ನಾಗದೆ, ಆದ್ರೂ ರೋಡ್ ಸೈಡಲ್ಲಿ ಮಾಡ್ತಾರಲ್ಲ ಅದು ಸಿಕ್ಕಾಪಟ್ಟೆ ಟೇಸ್ಟ್ ಇತ್ತು. ಇದು ನೀವು ಆನ್ಲೈನಲ್ಲಿ ಬುಕ್ ಮಾಡಿಬಿಟ್ಟಿದ್ದು, ಅಲ್ಲಿ ಗಂಟೆ ಹೋಗೋಕ್ಕಾಯ್ತಿಲ್ಲ ಅಂದ್ಬಿಟ್ಟು. ಅದೇ ಚೆನ್ನಾಗಿರೋದು ಒಟ್ಟಿಗೆ ಪರವಾಗಿಲ್ಲ. ಸುಮಾರು ದಿವಸದಿಂದ ತಿಂದಿತ್ತಿಲ್ವಲ್ಲ, ಭಾರಿ ಖುಷಿ ಆಯಿತು. ಆದರೆ ಅದರಷ್ಟು ಟೇಸ್ಟ್ ಬರೋಕ್ಕಿಲ್ಲ. ನೀವು ಒಂದು ಪೀಸ್ ತಿನ್ನಿ ಅಂದರೆ ತಿನ್ನಕ್ಕಿಲ್ಲ ಅಂತಿದ್ದೀರಲ್ಲ, ಸರಿ ಬಿಡಿ ನಾನೇ ತಿನ್ಕತ್ತೀನಿ. ಗೋಬಿ ಪಾನಿಪುರಿ ಎಲ್ಲ ಅಂದ್ರೆ ನಂಗೆ ಭಾರಿ ಆಸೆ. ನಾನು ಮರ್ತೇ ಬಿಟ್ಟೆ, ಮೊಟ್ಟೆ ಪಪ್ಸ್ ತರಿಸ್ಬೇಕಿತ್ತು. ನಾಳೆ ಒಯ್ತಿದ್ದೀರಲ್ಲ ಹಾಗೆ ತಗೊಬನ್ನಿ. ಬುಕ್ಕಿಗೆ ಮಾಡಿದ್ರೆ ಚೆನ್ನಾಗಿರೋಕ್ಕಿಲ್ಲ, ಟೇಸ್ಟ್ ಇರೋಕ್ಕಿಲ್ಲ, ಅವೇನುವೆ ಅಲ್ಲೇ ಹೋಗಿ ತಕಬ ತಿಂದರೆ ಚೆನ್ನಾಗಿರೋದು.
ನಿಮ್ಗಂತೂ ತಿನ್ನೋದು ಅಂದರೆ ಭಾರಿ ಇಷ್ಟ ಅಲ್ವಾ?
ಓ ನಂಗೆ ಊಟಕ್ಕಿಂತವ ಹಣ್ಣು ಅದೆಲ್ಲಕ್ಕಿಂತ ಇಂಥದ್ದು ಅಂದರೆ ಭಾರಿ ಇಷ್ಟ.
ಅದೇ ಹೇಳ್ತಿರೋದು ಜಾಸ್ತಿ ತಿನ್ನಬಾರ್ದು ಇದನ್ನೆಲ್ಲ ಅಂತ.
ಏ ಬುಡಿ ಸಿಕ್ಕಿಲ್ಲ, ಇದೊಂದ್ಸಲ ತಿನ್ಕೊಬಿಡ್ತೀನಿ, ಆಮೇಲೆ ಇನ್ನೊಂದು 2-3 ತಿಂಗಳು ಗಂಟ ತಿನ್ನಲ್ಲ.
ಅದೇನಕ್ಕೆ ಯೂಸ್ ಆಗುತ್ತೆ? ನೀವು ಆಗ್ಲಿಂದ ತಿಂದನೆ ಹಾಗೆ ಮೇಂಟೈನ್ ಮಾಡ್ಕೊ ಬಂದಿರ್ತೀರಾ, ಈಗ ಒಂದೇ ಸಲ ತಿನ್ಕೊಂಡು ಆರೋಗ್ಯನೆಲ್ಲ ಹಾಳು ಮಾಡ್ಕೊಂಡಿರ್ತೀರಾ, ಅದೇನು ಪ್ರಯೋಜನ?
ಅಯ್ಯೋ ನೀವು ಏನಾರು ಒಂದು ಕಡೆ ನನಗೆ ಎಲ್ಲ ತಿನ್ನಿಲ್ಲ ಅಂದರೆ ಸಮಾಧಾನನೇ ಐಕಿಲ್ಲ ಕಣಪ್ಪ. ನೀವು ಏನಾರು ಒಂದು ಕಡೆ ಏನಾರು ಮಾಡ್ಕೊಳ್ಳಿ, ನಾನು ಮಾತ್ರ ತಿನ್ನೋದು ಮಾತ್ರ ಬಿಡಕ್ಕಿಲ್ಲ ಅಂತ ಎಲ್ಲನೂ. ನಮ್ಮ ಅವ್ವ ಇರ್ತಲ್ಲ ಆಗಲೂ ಅಷ್ಟೇ, ನಮ್ಮ ಅಣ್ಣನ ಕೈಲಿ ಆಟ ಮಾಡಿ ಆಟ ಮಾಡಿ ದಿನ ತೆಗಿಸ್ಕೊ ತಿಂತಿದ್ದೆ ನಾನು. ಈಗಲೇ ಇಲ್ಲಿ ಬಂದಮೇಲೆ ಕಡಿಮೆ ಮಾಡಿಬಿಟ್ಟಿರೋದು. ಅತ್ತೆ ಎಲ್ಲ ನೋಡಿದ್ರೆ ಹಣ್ಣು ತಿನ್ನು, ಹಂಪಲ್ ತಿನ್ನು, ಗೋಡಂಬಿ ದ್ರಾಕ್ಷಿ ತಿನ್ನು, ಅಂತೆ ತಿನ್ನು ಇಂತೆ ತಿನ್ನು ಅಂತ ಹಿಂಸೆ ಕೊಡ್ತದೆ. ಆಮೇಲೆ ನೀವು ಅಷ್ಟೇ. ಅದಕ್ಕೆ ನನಗೆ ಇಂಥವಂದರೆ ಇಷ್ಟ ಅಂತ ಎಲ್ಲ ತಿನ್ನೋಕೆ ಇಷ್ಟ ಇಲ್ಲ.
ಇವೆಲ್ಲ ಆರೋಗ್ಯಕ್ಕೆ ಚೆನ್ನಾಗಿರ್ತಾವ, ಬರೀ ಇದು ನಾಲ್ಗೆ ಮಾತ್ರ ರುಚಿ ಇರೋದು, ಆರೋಗ್ಯಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಹೋಗ್ಲಿ, ಇವತ್ತೊಂದಿನ ಆರ್ಡ್ರ್ ಮಾಡಿದ್ದೀವಿ ತಿನ್ಕೊಳ್ಳಿ, ದಿನ ತಿನ್ನಕ್ಕೆ ಹೋಗ್ಬೇಡಿ.
ಇಲ್ಲ ಬಿಡಿ, ನಾನು ಬುಕ್ಕಿಗೆ ಮಾಡಿಸ್ಕೊಂಡು ತಿನ್ನಕ್ಕಿಲ್ಲ ಕತೆ, ಎಷ್ಟು ಚೆನ್ನಾಗಿ ಮಾಡೋಕ್ಕಿಲ್ಲ. ಬುಕ್ಕಿಗೆ ಮಾಡಿದ್ರೆ ಅಲ್ಲೇ ಹೋಯ್ತದಲ್ಲ ಯಾವತ್ತರವೇ ಅಲ್ಲೇ ತಿನ್ಕೊ ಬರೋಕ್ಕಾಯ್ತದೆ. ಆಗ ನೀವು ತಿನ್ನಬೇಕು ಆಯ್ತಾ, ಇಬ್ಬರುವೆ ತಿನ್ಕೊ ಬರೋಕ್ಕಾಯ್ತದೆ ಅಲ್ಲೇ ಬರ್ಬೇಕಾರೆ.
ಹ್ಞೂ ಸರಿ ಬಿಡಿ, ತಿನ್ಕೊಬರೋಣ.
ರೀ ರೀ ಏನು ಮಾಡ್ತಾ ಇದ್ದೀರಾ? ಓ ಇಲ್ಲಿ ಕೂತಿದ್ಯಾ ನಂದಿನಿ, ಏನು ಮಾಡ್ತಿದ್ಯಾ? ರುಕ್ಮಿಣಿ ಗೋಬಿ ಬೇಕಾ? ಗೋಬಿ ಪಾನಿಪುರಿ? ನನಗೇನು ಗೋಬಿ ಪಾನಿಪುರಿ ಏನು ಬೇಡ. ಹಾಂ ಸೂರ್ಯ ಅವ್ರು ಹೇಳಿದ್ರು ಆರ್ಡ್ರ್ ಮಾಡ್ತಿದ್ರಂತಲ್ಲ ಅವಾಗ, ನಿಮಗೂ ಬೇಕಾ, ನಿಮಗೂ ಆರ್ಡ್ರ್ ಮಾಡ್ಲಾ ತಿಂತೀರಾ ಅಂತ. ನಾನೇ ಬೇಡ ಅಂದೆ, ನಾನೇನು ತಿನ್ನೋದಿಲ್ಲ. ಏ ಸಿಕ್ಕಿಲ್ಲ ಬಿಡು, ನೀನು ಇದೆಲ್ಲ ಟೇಸ್ಟ್ ನೋಡಿಲ್ಲ ಕತೆ, ತಿಂದು ನೋಡು ಎಷ್ಟು ಚೆನ್ನಾಗಿರ್ತದೆ ಅಂತ. ಸಿಕ್ಕಿಲ್ಲ ಸರಿ ಬಿಡು.
ನೋಡು ನೋಡು, ಒಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿಲ್ಲ. ಅವಾಗಲೇ ಗಂಡನ ಜೊತೆ ಜಗಳ ಆಡಿ ಎಲ್ಲ ಮಾಡಿ ಇವಾಗ ಏನು ಗೊತ್ತಿಲ್ಲದವಳಂಗೆ ಬಂಡಿ ಥರ ಕೂತಿದ್ದಾಳೆ, ಬಂಡಿ ಥರ. ಅಲ್ಲ, ಸೂರ್ಯ ಅವ್ರಿಗಾದ್ರೂ ಗೊತ್ತಾಗ್ಬೇಡ್ವಾ ಇವಳು ಎಷ್ಟು ಮಾಡಬಾರ್ದೆಲ್ಲ ಮಾಡಿದ್ದಾರೆ, ಆದ್ರೂ ಇವಳ ಜೊತೆಗೆ ಹೆಂಗೆ ಚೆನ್ನಾಗಿದ್ದಾರೆ? ಹೇ ಥೂ, ಇವಳು ಒಂಥರ ನಾಚಿಕೆಟ್ಟು ಮಾನ ಮರ್ಯಾದೆ ಇಲ್ಲರ ಹೆಂಗ್ಸು. ಯಾವ ಥರ ಆಡ್ತಾಳೆ. ನನಗಂತೂ ಉಳ್ಕೊಂಡ್ರೆ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲಪ್ಪ. ಥೂ, ಯಾವ ರೀತಿ ಹೇಳ್ತಾ ಇದ್ದಾಳೆ ಬಾ ತಿನ್ನು ಅಂತ. ಏನು ಸೂರ್ಯ ಅವರು ನಮಗೆ ಕೊಡಿಸ್ತೀನಿ ಅಂತ ಏನು ಹೇಳಿಲ್ವೇನೋ. ಚೆನ್ನಾಗಿ ಆಟಾಡ್ತಿದ್ದಾಳೆ ಅವಳು, ಚೆನ್ನಾಗಿ ಮಾತಾಡ್ತಾಳೆ. ನನಗಂತೂ ಉಳ್ಕೊಂಡ್ರೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಮೊದಲೆಲ್ಲ ಯಾವ ಥರ ಯಾವ ಥರ ಇದ್ಬಿಟ್ಟು ನಾನು ಚೆನ್ನಾಗಿರೋಣ ಬಾ ಅಂತ ನಾನಂದರೆ ನನ್ನ ಜೊತೆಗೆ ಜಂಬಾಟ್ಬಿಟ್ಟು ಇವಾಗ ನನ್ನ ಜೊತೆ ನನ್ನೇ ಕರೆಯಕ್ಕೆ ಬರ್ತಿದ್ದಾಳೆ. ನಾನು ಯಾಕೆ ಈಗ ಅವಳ ಜೊತೆ ಚೆನ್ನಾಗಿರಲಿ? ನಾನು ಇರೋದಿಲ್ಲ. ನನಗೆಲ್ಲ ನಾನೇನು ವಿಷ ಹಾಕ್ತೀನಂತೆ ಮಗುಗೆ. ಓ, ಚೆನ್ನಾಗಿ ಆಡ್ತಾಳೆ ಚೆನ್ನಾಗಿ. ಅದಕ್ಕೆ ಅವಳಾಡೋ ಹೊಟ್ಟೆ ಕಿಚ್ಕೆನೆ ಹಂಗಾಗಿದ್ದು. ಯಾವ ಥರ ಹೊಟ್ಟೆ ಕಿಚ್ಚು ಪಡ್ತಾಳೆ, ಒಂದು ಸ್ವಲ್ಪನೂ ಒಳ್ಳೆ ಬುದ್ಧಿ ಅನ್ನೋದೇ ಇಲ್ಲ. ಇವಾಗ ನೋಡಿ, ಈ ಥರ ತಿಂದರೆ ಮಗು ಸತ್ತೋಗ್ದು ಇನ್ನೇನಾಗುತ್ತೆ? ಇರ ಬರೋದೆಲ್ಲನೂ ಹಾಳು ಮುಳು ಕಸ ಕಡ್ಡಿನೆಲ್ಲ ತಿನ್ಕೊಂಡು.
ಬನ್ನಿ ರುಕ್ಮಿಣಿ ಅವರೇ, ಕುತ್ಕೊಳ್ಳಿ ಬನ್ನಿ.
ಇಲ್ಲ ರೀ, ನನಗೆ ತುಂಬ ಕೆಲಸ ಇದೆ. ಅಲ್ಲಿ ಮಾಡಿದ್ಮೇಲೆ ಕೆಲಸ ಎಲ್ಲ ಮಾಡಬೇಕು, ಅತ್ತೆಗೆಲ್ಲ ಹೆಲ್ಪ್ ಮಾಡಬೇಕು, ಸಿಕ್ಕಾಪಟ್ಟೆ ಕೆಲಸ ಇದೆ. ನಾನು ಹೊರಡ್ತೀನಿ. ನೀವೇನೋ ಕೆಲಸ ಮಾಡ್ತಿದ್ರಲ್ಲ, ನೀವು ಮಾಡಿ. ಹ್ಞೂ ನಂದಿನಿ, ಚೆನ್ನಾಗಿ ತಿನ್ನು, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ತಿಂದರೆ. ಅತ್ತೆಗೆ ಒಂದು ಸ್ವಲ್ಪನಾದರೂ ಹೆಲ್ಪ್ ಮಾಡೋಣ ಅಂದೆ. ಯಾವ ಥರ ಕೂತಿದೀಯಾ ನೋಡು, ನಿಂಗೆ ಏನು ಅನ್ಸೋದಿಲ್ವಾ? ಅಲ್ಲಗನ್ ಸೂರ್ಯ ನೋಡು ಹೆಂಗಂತ ಕೂತವಳೆ ಈ ರುಕ್ಮಿಣಿ. ನಾನು ತಾನೇ ಈಗ ತಾನೇ ಅತ್ತೆಗೆ ಈರುಳ್ಳಿ ಬೆಳ್ಳುಳ್ಳಿ ತರಕಾರಿನೆಲ್ಲ ಕುಯ್ ಕೊಟ್ಬಿಟ್ಟು ಪಲ್ಯ ಮಾಡಕ್ಕೆ ಬಂದೀನಿ. ಅತ್ತೆ ಬೇಡ, ನಾನು ಮಾಡ್ಕೊತೀನಿ ಹೋಗು ಅಂತದೆ. ಇವಳು ನೋಡಿದ್ರೆ ಏನೂ ಇಲ್ಲ ಅಂತ ಕೂತವಳಲ್ಲ. ಆಗಲೇ ಇವಳು ಏನು ಮಾಡ್ತಿದ್ಲು ಗೊತ್ತಾ? ನಿದ್ದೆ ಮಾಡ್ತಾ ಗೊರಕೆ ಹೊಡಿತಾ ತರ ಥರ ಬಿದ್ದಿದ್ಲು. ಈಗ ಎದ್ದು ಬಂದ್ಬಿಟ್ಟು ನಾನೇ ಕೆಲಸ ಮಾಡಿಲ್ಲ ಅಂತ ನನಗೆ ಹೇಳಕ್ ಬರ್ತಾಳೆ ನೋಡು. ನನ್ನ ಅತ್ತೆ ಕೆಲಸದಿಂದ ಮಾಡ್ಕೊಟ್ಟು ಬಂದೀನಿ, ಹೋಗು ಕೇಳು ಹೋಗು. ಅಲ್ಲ, ನೀನು ನನ್ನ ಜೊತೆ ಜಗಳ ಮಾಡ್ತಿದ್ಯಾ? ನಾನೇನು ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ಅಂದಿದ್ದು, ಇದೇನು ಈ ಥರ ಮಾತಾಡ್ತಿದ್ಯಲ್ಲ? ಅಲ್ಲ ರೀ, ನೋಡಿ ಯಾವ ಥರ ಮಾತಾಡ್ತಿದ್ದಾಳೆ.
ರುಕ್ಮಿಣಿ, ನೀವು ಹೊರಡಿ. ನಂದಿನಿ, ನಿಮ್ಮ ಪಾಡಿಗೆ ನೀವು ತಿನ್ನಿ.
ಸೂರ್ಯ ಅವ್ರು ಹೇಳಿದ್ಕೆ ನಾನು ಹೋಗ್ತಾ ಇರೋದು, ಇಲ್ಲಾಂದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ ನಾನು. ಅಲ್ಲ, ಇವಳಿಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಇದೇನು ಈ ಥರ ಆಡ್ತಿದ್ದಾಳೆ? ಅವಳು ಮಾಡ್ಬಾರ್ದು ಕೆಲಸ ಎಲ್ಲ ಮಾಡಿಬಿಟ್ಟು ಇವಾಗ ಏನು ಹೋಗದಿರೋ ಥರ ಕೂತಿದ್ದಾಳೆ. ಒಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಆಗಬೇಕು ಒಂದು ಹೆಂಗಸ್ಗೆ. ಯಾವ ಥರ ಇದ್ದಾಳೆ, ಯಾವ ಥರ. ಇವಾಗೇನು ಈ ಥರ ನಾಟಕ ಆಡ್ಬಿಟ್ರೆ ಅವಳನ್ನೇನು ಒಳ್ಳೆಯವರು ಅಂದ್ಬಿಡ್ತಾರೇನೋ. ಅವಾಗಲೆಲ್ಲ ಮಾಡಬಾರ್ದು ಕೆಲಸ ಎಲ್ಲ ಮಾಡಿಬಿಟ್ಟು ಏನಾದರೂ ಮಾಡ್ಕೊಳ್ಳಿ, ನನಗೇನು ಮಾಡೋದಕ್ಕೆ? ಅತ್ತೆ ಪಾಪ ಒಬ್ಬರೇ ಕೆಲಸ ಮಾಡ್ತಿದ್ದಾರೆ, ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡ್ಕೊಡೋಣ. ಸುಮ್ಮನೆ ಕುತ್ಕೊಂಡು ಕಾಲ ಕಳೆದುಡ್ಬೋದು. ಪಾಪ ಅತ್ತೆ ನಮಗೆಲ್ಲ ಇಷ್ಟೆಲ್ಲ ಕೆಲಸ ಎಲ್ಲ ಮಾಡ್ಕೊಡ್ತಾರೆ. ಪಾಪ ನಾವು ಸೊಸೆ ಆಗ್ಬಿಟ್ಟು ಒಂದು ಕೆಲಸನೂ ಮಾಡ್ಕೊಡೋಕ್ಕಾಗೋದಿಲ್ವಾ ನಮಗೆ? ಏನು ನಮ್ಮನ್ನ ಕೆಲಸ ಕಳಿಸ್ತಾ ಇದ್ದಾರಾ, ಆಚೆಗೆ ಕೆಲಸ ಮಾಡ್ಕೊಬನ್ನಿ ಅಂತ? ಅಡುಗೆನಾದರೂ ನಾವು ಮಾಡ್ಕೊಳ್ಳೋಣ. ಪಾಪ ಮಾವನಿಗೂ ಆಪ್ರೇಷನ್ ಎಲ್ಲ ಆಗಿದೆ, ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳೋಣ. ಅವಳು ನೋಡ್ಕೊಳ್ಳೋದಿಲ್ಲ ಅಂದ್ಬಿಟ್ಟು ನಾನು ಹಾಗೆ ಇದ್ದು ಬಿಡೋಕ್ಕಾಗುತ್ತಾ ಸುಮ್ಮನೆ? ಅಲ್ಲ, ಈಗ ಸ್ವಲ್ಪನೂ ಜ್ಞಾನ ಇಲ್ಲ. ಮಾವನಿಗೆ ಆಪ್ರೇಷನ್ ಎಲ್ಲ ಆಗಿ ಅವ್ರು ಬೇಜಾರಲ್ಲಿದ್ದಾರೆ. ಅಂಥದ್ರಲ್ಲಿ ಇವಳು ದನ ತಿನ್ನಂಗೆ ತಿನ್ಕೊಂಡು ಹೊಲ್ಕಿಸ್ಕೊಂಡು ಆಹಾ ಹಿ ಅನ್ಕೊಂಡು ನೆಕ್ಕೊಂಡು ಕೂತಿದ್ದಾಳೆ. ಇವಳು ಈ ಥರ ಆಡಿದ್ರೆ ಇನ್ನೇನಾಗುತ್ತೆ? ಈ ಥರ ತಿಂದರೆ ಮಗು ಹೆಲ್ತ್ ಹಾಳಾಗದೆ ಮತ್ತಿನ್ನೇನಾಗುತ್ತೆ? ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಏನಾದರೂ ತಿಂದು ಒಳ್ಳೆ ಹೆಲ್ತಿ ಫುಡ್ ತಿನ್ನಬೇಕು. ಅದು ಬಿಟ್ಬಿಟ್ಟು ಗೋಬಿ, ಪಾನಿಪುರಿ, ಸ್ಟ್ರೀಟ್ ಫುಡ್ ಎಲ್ಲ ತಿನ್ಕೊಂಡಿದ್ರೆ ಇನ್ನೇನಾಗುತ್ತೆ? ಆರೋಗ್ಯ ಹಾಳಾಗದೆ. ಏನಾದರೂ ಮಾಡ್ಕೊಳ್ಳಿ, ಹೇಳಿದ ಮಾತು ಕೇಳಲ್ಲ, ಏನು ಮಾಡಲ್ಲ. ನಾನು ಯಾಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ? ಇವಳೆ ನನ್ನ ಅಕ್ಕನ ಇಲ್ಲ ನನ್ನ ತಂಗಿನ? ಸೂರಿ, ನಾವು ತಿರುಪ್ತಿಗೆ ಹೋಗಿದ್ದೋ.
ಹೌದಾ, ಯಾವಾಗ ಹೋಗಿದ್ರಿ?
ಅದೇ ನಾನು ಊರಲ್ಲಿದ್ನಲ್ಲ, ಆಗ ಹೋಗಿದ್ದೋ. ಆದರೆ ನಿಮಗೆ ಅಲ್ಲಿ ಏನೋ ತಂದಿದೆ, ನಿಮಗೆ ಕೊಡೋದ ಅಂದ್ಬಿಟ್ಟು. ಇದು ಕೊಡ್ತೀನಿ ರೀ, ಶರ್ಟು ಹೊಸಿ ಚೆನ್ನಾಗಿಲ್ಲ, ನನಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯ್ತದೆ ಅಂದ್ಬಿಟ್ಟು ತಂದಿದ್ದೀನಿ, ಕೊಡೋಣ?
ಹ್ಞೂ ಕೊಡಿವ್ರಿ, ತಿನ್ಕೊಳ್ಳಿ ಇದನ್ನ. ಹೋಗ್ತೀವಲ್ಲ ಮನೆಗೆ, ನಾನು ಕೆಲಸ ಮುಗಿಸ್ಬಿಟ್ಟು ಬರ್ತೀನಿ. ಕುಡಿಯೋರಂತೆ.
ಅದಕ್ಕೆ ದೇವ್ರಿಗೆ ಅರ್ಕೆ ಮಾಡ್ಕೊಂಡೀನಿ.
ಯಾವತ್ತಾರು ಹೋಗಿದ್ದು ಬರೋದ ತಿರುಪತಿಗೆ ಒಂದು ದಿವಸ ಹೋಗಿದ್ದು ಬರೋದ? ನಾನು ನೀವು ಆಮೇಲೆ ಅತ್ತೆ ಮಾವ ಎಲ್ಲ ಹೋಗಿದ್ದು ಬರೋದ? ಹುಚ್ಚು ಎಲ್ಲ ಚೆನ್ನಾದ್ರೆ ತಿರುಪತಿಗೆ ಬರ್ತೀವಿ ಅಂತ ಅರ್ಸ್ಕೊಂಡಿದ್ದೆ. ಯಾವಾಗಾರು ಹೋಗದ, ಮಾವನು ಹುಷಾರಾಗ್ಬಿಡ್ಲಿ.
ಅದಕ್ಕೇನಂತೆ, ಹೋಗಿದ್ದು ಬರೋಣ ಬಿಡಿ. ಅಪ್ಪ ಅವ್ರನ್ನ ಸ್ವಲ್ಪ ಹುಷಾರಾಗಲಿ, ಅಪ್ಪನ ಜಾಸ್ತಿ ಆಚೆಗೆಲ್ಲ ತಿರ್ಗ್ಸೋಕ್ಕಾಗೋದಿಲ್ಲ. ಅವರೆಲ್ಲ ಹುಷಾರಾದ್ಮೇಲೆ ಎಲ್ಲ ಹೋಗಿದ್ದು ಬರೋಣ. ನಂದಿನಿ ಅವರೇ, ನಾನೊಂದು ಮಾತು ಹೇಳ್ತೀನಿ. ಏನು ಅಂದರೆ, ನೀವು ನಿಮ್ಮ ಅಮ್ಮನ ಹತ್ರ ಎಲ್ಲ ಮಾತಾಡಬಾರ್ದಾಗಿತ್ತು.
ಅಲ್ಲ, ಏನು ಮಾಡೋದು ಸೂರ್ಯವರೇ, ನನಗೂ ಅವ್ವನ ಮತ್ತೆ ಕೇಳ್ತಾನೆ ಇರೋಕ್ಕಾಗಿಲ್ಲ. ಅವ್ವ ನಾನು ಒಳ್ಳೇದಕ್ಕೆ ಹೇಳ್ತದೆ. ಅವ್ವ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲ್ಲ, ಬರೀ ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ಬಿಟ್ಟು ಹೇಳ್ತದೆ. ಆಮೇಲೆ ಇಲ್ಲಿ ನಾನೇ ಒಂದು ಮಾಡೋಕ್ಕೋಗಿ ಇನ್ನೂ ಒಂದು ಆಗ್ಬಿಟ್ಟು ಈಗಲೇ ಏನೇನೋ ಆಗೋಗದೆ. ಆಮೇಲೆ ನಾನು ನೀವು ದೂರ ಆಗ್ಬಿಟ್ಟು ಸುಮ್ಮನೆ ಅನುಭವಿಸ್ಬಾರ್ದು ನೋವನ್ನೆಲ್ಲ ಅನುಭವಿಸಿನಿ, ಇನ್ನುವೇ ನೋವು ಅನುಭವಿಸೋಕ್ಕಾಯ್ತಿಲ್ಲ. ಅದಕ್ಕೆ ಸುಮ್ಮನೆ ಹಾಕ್ಬೇಕು. ಆಮೇಲೆ ಅವ್ವನ ಮೇಲೆ ಒಂದು ಕೆಟ್ಟ ಹೆಸರು, ಅವ್ವನಿಂದ ಹಿಂಗಾಯಿತು ಅಂತ. ಅದಕ್ಕೆ ಬೇಡ, ಚೆನ್ನಾಗಿದ್ರೆ ಒಂದಿನ ಎರಡು ದಿನ ಹೋಗಿ ನೋಡ್ಕೊಬರೋದ, ಆಮೇಲೆ ಇಲ್ಲೇ ಇರೋದು ಅಷ್ಟೇ. ಬುಡಿ, ತಲೆ ಕೆಡ್ಸ್ಕೊಬೇಡಿ, ಅವನು ಬೇಜಾರು ಮಾಡ್ಕೊಂಡಿಲ್ಲ ಕತೆ. ನನಗೂ ಬೇಜಾರಾಯ್ತು, ಒಳ್ಳನೆಲ್ಲ ಬಂದ್ಬಿಡ್ತು. ಏನು ಮಾಡೋದು, ಏನು ಮಾಡೋಕ್ಕಾಯ್ಕಿಲ್ಲ. ಹೆಣ್ಮಕ್ಳು ಅಂದಮೇಲೆ ಮದುವೆ ಆಗ್ಬಿಟ್ಟು ಗಂಡನ ಮನೆಗೆ ಹೋಗ್ಲೇಬೇಕಲ್ಲ. ಏನೋ ಕಷ್ಟ ಸುಖ ಅಂದ್ಬಿಟ್ಟು ಒಂದು ದಿವಸ ಎರಡು ದಿವಸ ಹೋಯ್ತೀವಿ. ಹಂಗನ್ಬಿಟ್ಟು ಬೇಡ, ಇಲ್ಲೇ ಇರ್ತೀನಿ ಬುಡಿ, ಸಿಕ್ಕಿಲ್ಲ. ಅವನು ಬೇಜಾರು ಮಾಡ್ಕೊಂಡಿತ್ತು, ನೀವೇನಕ್ಕೆ ಬೇಜಾರು ಮಾಡ್ಕೊಂಡಿರಿ? ಆಮೇಲೆ ಅವಂಗೆ ಹೇಳಿದೆ, ಸರಿ ಬಿಡು, ಏನೂ ಇಲ್ಲ ಅಂತೂ ಬುಡಿ, ಸಿಕ್ಕಿಲ್ಲ. ಅಣ್ಣನು ಚೆನ್ನಾಗಿ ನೋಡ್ಕೊತಾನೆ ಅವನ್ನ, ನನಗಿಂತ ಚೆನ್ನಾಗೇ ನೋಡ್ಕೊತಾನೆ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.